ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತೀ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ನಾನು ಈ ದಿನ ವೇದಗಳಲ್ಲಿ ಎರಡನೆಯದಾದ ಮತ್ತು ಅತ್ಯಂತ ಪ್ರಾಚೀನವಾದ ಯಜುರ್ವೇದದ ಬಗ್ಗೆ ನಾಲ್ಕು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಕಳೆದ ಹಿಂದಿನ ವಿಡಿಯೋದಲ್ಲಿ ಋಗ್ವೇದದ ಬಗ್ಗೆ ನಾನು ಮಾತನಾಡಿದ್ದೆ. ಇವತ್ತು ಯಜುರ್ವೇದದ ಬಗ್ಗೆ ಮಾತಾಡ್ತೇನೆ. ಯಜುರ್ವೇದ ಅಂದರೆ ಯಜುಸ್ ಮತ್ತು ವೇದ ಅಂತಕ್ಕಂಥ ಎರಡು ಪದಗಳನ್ನು ಒಳಗೊಂಡಿದೆ. ಯಜುಸ್ ಅಂದರೆ ಯಜ್ಞಯಾಗಾದಿಗಳು ಅಂತ, ವೇದ ಅಂದರೆ ಜ್ಞಾನ ಮತ್ತು ಋಷಿಗಳಿಗೆ ಕೇಳಿಸಿರುವಂಥದ್ದು. ವೇದ ಅಂದರೆ ಅರ್ಥ ಈ ರೀತಿ ಎರಡಿದೆ, ಒಂದು ಜ್ಞಾನ, ಇನ್ನೊಂದು ಕೇಳಿಸಿರುವಂಥದ್ದು. ನಾನೀಗಾಗಲೇ ಹೇಳಿದಂತೆ ಋಷಿಮುನಿಗಳಿಗೆ ಒಂದು ಅಗೋಚರವಾದಂಥ ಶಬ್ದದ ರೂಪದಲ್ಲಿ ಕೇಳಿಸಿರುವಂಥವೇ ಈ ವೇದಗಳೆಲ್ಲ. ಹಾಗಾಗಿ ಯಜ್ಞಯಾಗಾದಿಗಳಿಗೆ ಸಂಬಂಧಿಸಿದಂಥ ಮಂತ್ರಗಳು ಈ ಯಜುರ್ವೇದದಲ್ಲಿ ಬರೋದ್ರಿಂದ ಇದನ್ನು ಯಜುರ್ವೇದ ಅಂತ ಕರೆದಿದ್ದಾರೆ. ಈ ಯಜುರ್ವೇದದ ಒಂದು ಪ್ರಮುಖವಾದ ಮತ್ತು ಅತ್ಯಂತ ಉದಾತ್ತವಾದಂಥ ಮಾತು ಏನಿದೆ ಅಂದರೆ, ಆನೋಭದ್ರ ಕ್ರತವೋ ಎಂತು ವಿಶ್ವತಃ ಅಂತ ಹೇಳಿದೆ ಯಜುರ್ವೇದದಲ್ಲಿ. ಅಂದರೆ ವಿಶ್ವದ ಯಾವ ಮೂಲೆಯಲ್ಲಿ ಒಳ್ಳೆಯದಿದ್ದರೂ ಕೂಡ ಅವೆಲ್ಲವುಗಳು ಕೂಡ ಬರಲಿ ಅಂತ ಹೇಳಿದೆ. ಈ ಉದಾತ್ತವಾದ ಒಂದು ಧ್ಯೇಯದೊಂದಿಗೆ ಯಜುರ್ವೇದದಲ್ಲಿ ನಾವು ಯಜ್ಞಯಾಗಾದಿಗಳಿಗೆ ಸಂಬಂಧಿಸಿದಂಥ ಅನೇಕ ವೇದ ಮಂತ್ರಗಳನ್ನು ನಾವು ಕಾಣ್ತೀವಿ. ಇದು ಕ್ರಿಸ್ತಪೂರ್ವ ಸಾವಿರದ ಇನ್ನೂರರಿಂದ ಕ್ರಿಸ್ತಪೂರ್ವ ಒಂಬೈನೂರವರೆಗೂ ಕಂಡು ಬಂದಿರತಕ್ಕಂಥ ಒಂದು ವಿದ್ಯೆ ಯಜುರ್ವೇದ ಅಂತಕ್ಕಂಥದ್ದು. ಇದರಲ್ಲಿ ನಲವತ್ತು ಅಧ್ಯಾಯಗಳಿವೆ, ಮುಖ್ಯವಾಗಿ ನಲವತ್ತು ಅಧ್ಯಾಯಗಳಿವೆ ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೈದು ಖಂಡಿಕೆಗಳಿವೆ. ಖಂಡಿಕೆ ಅಂದರೆ ಆಲ್ಮೋಸ್ಟ್ ಪ್ಯಾರ ಅನ್ನೋ ರೀತಿಯಲ್ಲಿ ಮೂರು ಸಾವಿರದ ಒಂಬೈನೂರ ಎಂಬತ್ತೆಂಟು ಮಂತ್ರಗಳು ಇದರಲ್ಲಿವೆ. ಈ ಯಜುರ್ವೇದದಲ್ಲಿ ಮೂರು ಸಾವಿರದ ಒಂಬೈನೂರ ಎಂಬತ್ತೆಂಟು ಮಂತ್ರಗಳಿವೆ. ಈ ಮಂತ್ರಗಳನ್ನೆಲ್ಲ ಸಂದರ್ಭಕ್ಕೆ ತಕ್ಕಂತೆ ನಾನಾ ಯಜ್ಞಯಾಗಾದಿಗಳಲ್ಲಿ, ಪೂಜೆ ಪುರಸ್ಕಾರಗಳಲ್ಲಿ ಮತ್ತು ಅನೇಕ ಶಾಸ್ತ್ರ ವಿಧಾನಗಳಲ್ಲಿ ಈ ಮಂತ್ರಗಳನ್ನು ಉಪಯೋಗಿಸಲಾಗುತ್ತೆ. ಇದರಲ್ಲಿ ಎರಡು ವಿಧಾನಗಳಿವೆ. ಒಂದು ಶುಕ್ಲ ಯಜುರ್ವೇದ ಮತ್ತು ಇನ್ನೊಂದು ಕೃಷ್ಣ ಯಜುರ್ವೇದ ಅಂತ. ಈ ಶುಕ್ಲ ಯಜುರ್ವೇದದಲ್ಲಿ ಬಹಳ ಮುಖ್ಯವಾಗಿ ತೈತ್ತರೀಯ ಸಂಹಿತೆ ಅಡಗಿದೆ. ಶುಕ್ಲ ಯಜುರ್ವೇದದಲ್ಲಿ ತೈತ್ತರೀಯ ಸಂಹಿತೆ ಅಡಗಿದೆ. ಕೃಷ್ಣ ಕೃಷ್ಣ ಯಜುರ್ವೇದದಲ್ಲಿ ತೈತ್ತರೀಯ ಸಂಹಿತೆ ಅಡಗಿದೆ. ಶುಕ್ಲ ಯಜುರ್ವೇದದಲ್ಲಿ ವಾಜಸನೇಯ ಸಂಹಿತೆ ಅಂತಕ್ಕಂಥದ್ದು ಅಡಗಿದೆ. ಈ ರೀತಿ ಎರಡು ವಿಧಾನಗಳಲ್ಲಿ ನಾವು ಇದನ್ನು ಕಾಣ್ಬೋದು. ಈ ಯಜುರ್ವೇದಕ್ಕೂ ಕೂಡ ಒಂದು ಉಪವೇದ ಇದೆ. ಋಗ್ವೇದಕ್ಕೆ ಹೇಗೆ ಆಯುರ್ವೇದ ಉಪವೇದನೋ, ಯಜುರ್ವೇದಕ್ಕೂ ಸಹ ಒಂದು ಉಪವೇದ ಇದೆ. ಅದು ಧನುರ್ವೇದ ಅಂತ. ಅಂದರೆ ಧನುರ್ವಿದ್ಯೆಗೆ ಬಿಲ್ಲು ಬಾಣಗಳನ್ನು ಉಪಯೋಗಿಸಿ ಕಲಿಯುವಂಥ ಧನುರ್ವಿದ್ಯೆಗೆ ಸಂಬಂಧಿಸಿದಂಥ ಎಲ್ಲ ಮಂತ್ರಗಳು, ವಿಧಾನಗಳು ಅದನ್ನು ಒಳಗೊಂಡಿರುವಂಥದ್ದು ಧನುರ್ವೇದ. ಈ ಧನುರ್ವೇದ ಯಜುರ್ವೇದದ ಒಂದು ಉಪವೇದ. ಈ ಯಜುರ್ವೇದವನ್ನು ಆರಂಭಿಕ ಮತ್ತು ಪುರಾತನ ಹಂತದಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತೈದು ಶ್ಲೋಕಗಳ ಮೂಲಕ ಇದನ್ನು ಹೇಳೋದಕ್ಕೆ ಪ್ರಾರಂಭಿಸಿದ್ದಾರೆ. ಮತ್ತು ಇದರಲ್ಲಿ ಬಹಳ ಮುಖ್ಯವಾಗಿ ಬೃಹದಾರಣ್ಯಕೋಪನಿಷತ್ತು, ತೈತ್ತರೀಯೋಪನಿಷತ್ತು ಮತ್ತು ಈಶೋಪನಿಷತ್ತು, ಇಷ್ಟು ಉಪನಿಷತ್ತುಗಳು ಈ ಯಜುರ್ವೇದದಲ್ಲಿ ಒಳಗೊಂಡಿದೆ. ಇಂಥ ಒಂದು ಯಜುರ್ವೇದವನ್ನು ನಾವು ಅತಿ ಮುಖ್ಯವಾಗಿ ಪರಿಗಣಿಸಿ ಇದನ್ನು ಅಧ್ಯಯನ ಮಾಡಿ ಯಜ್ಞಯಾಗಾದಿಗಳನ್ನು ಮಾಡೋದ್ರ ಮೂಲಕ ಇದನ್ನು ಪಾಲಿಸ್ತಾ ಬಂದಿದ್ದೀವಿ. ಎಷ್ಟೋ ಶತಮಾನಗಳಲ್ಲಿ ಎಷ್ಟೋ ರಾಜರುಗಳು, ಎಷ್ಟೋ ರಾಜ್ಯಗಳು ಮತ್ತು ಎಷ್ಟೋ ವಿಧವಾದಂಥ ನಾಗರಿಕತೆಗಳು ಎಲ್ಲ ಬಂದು ಹೋದರೂ ಕೂಡ ಈ ವೇದಗಳು ಅಂತಕ್ಕಂಥದ್ದು ಮಾತ್ರ ಯಾವಾಗಲೂ ನಿತ್ಯ ನೂತನವಾಗಿವೆ, ಹೊಚ್ಚ ಹೊಸದಾಗಿವೆ. ವೇದಗಳು ಯಾವತ್ತೂ ಹೊಚ್ಚ ಹೊಸದಾಗಿವೆ. ಇಂಥ ವೇದಗಳಿಂದ ನಮಗೆ ಅನೇಕ ಪ್ರಯೋಜನಗಳು ಆಗಿವೆ, ಮುಂದೂ ಕೂಡ ಆಗುತ್ತವೆ. ಆದ್ದರಿಂದ ಈ ಯಜುರ್ವೇದವನ್ನು ನಾವು ಏನು ಈಗಾಗಲೇ ಹೇಳಿದಂತೆ ಆನೋ ಭದ್ರ ಕ್ರತವೋ ಎಂತು ವಿಶ್ವತಃ ಅಂತ ಏನು ಮಂತ್ರ ಇದೆ, ಆ ರೀತಿಯಲ್ಲಿ ನಾವಿದನ್ನು ಪರಿಗಣಿಸಿ ವಿಶ್ವದ ಎಲ್ಲ ಮೂಲೆಗಳಿಂದ ಒಳ್ಳೆಯದನ್ನು ನಾವು ಕಲಿತುಕೊಳ್ಳುವಂಥದ್ದನ್ನು ಇದು ನಮಗೆ ಬೋಧಿಸಿದೆ. ಈ ಯಜ್ಞ ಯಾಗಾದಿಗಳಲ್ಲಿ ಪ್ರಾರಂಭಿಕವಾಗಿ ನಾವು ಶುದ್ಧಿಯಾಗುವಂಥ ಮಂತ್ರದಿಂದ ಇದು ಪ್ರಾರಂಭ ಆಗುತ್ತೆ. ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಾಭ್ಯಂತರ ಶುಚಿ ಅಂತ ಶುಚಿಯಾಗೋದಕ್ಕೋಸ್ಕರ ನಾವು ಯಜ್ಞಯಾಗಾದಿಗಳನ್ನು ಮಾಡ್ತಕ್ಕಂಥವರು ಯಜ್ಞಯಾಗಾದಿಗಳಿಗೆ ಉಪಯೋಗಿಸುವಂಥ ಪರಿಕರಗಳನ್ನು, ಆ ಪರಿಸರವನ್ನು ಶುದ್ಧಿ ಮಾಡುವಂಥ ಮಂತ್ರದಿಂದ ಪ್ರಾರಂಭವಾಗಿ ಇದು ಅನೇಕ ಮಂತ್ರಗಳನ್ನು ನಮಗೆ ಬೋಧಿಸಿದೆ. ಇಂಥ ಯಜುರ್ವೇದ ನಮಗೆ ನಿಮಗೆಲ್ಲ ಶ್ರೇಯಸ್ಸನ್ನು ಉಂಟು ಮಾಡಲಿ ಅಂತ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತೇನೆ. ನಮಸ್ಕಾರ.